ಎಲ್ಲರಿಗೂ ಶುಭೋದಯಗಳು ಹಾಗೂ ಕನಕದಾಸರ ಜಯಂತಿಯ ಶುಭಾಶಯಗಳು. ಕುಲ ಕುಲವೆನ್ನುತಿಹರು ಕುಲವ್ಯಾವುದು ಸತ್ಯ ಸುಖವುಳ್ಳ ಜನರಿಗೆ ತೀರ್ಥವನ್ನು ಬಡಿದು ಬಡಿದಿವರು ತಿರುನಾಮಧಾರಿಗಳೇ ಜನ್ಮ ಸಾರ್ಥಕ. ಜನ್ಮ ಸಾರ್ಥಕವಿರದವರು ಭಗವಂತರಹುದೇ ಕುಲ ಕುಲವ್ಯಾವುದು ಸತ್ಯ ಸತ್ಯ ಸುಖವುಳ್ಳ ಜನರಿಗೆ ಭಗವಂತರಹುದೇ ಅವ ಕುಲವಾದರೇನು ಆತ್ಮಭಾವವರಿತ ಮೇಲೆ. ಇವು ಕನಕದಾಸರ ರಚಿಸಿದ ಕೀರ್ತನೆಯಲ್ಲಿನ ಸುಂದರ ಸಾಲುಗಳು. ಕನಕದಾಸರು ಶ್ರೀ ವ್ಯಾಸರಾಯರ ಮೆಚ್ಚಿನ ಶಿಷ್ಯರು. ಕನಕದಾಸರ ಉಡುಪಿಯ ಶ್ರೀಕೃಷ್ಣನ ಅನನ್ಯ ಭಕ್ತರು. ಇವು ಅನೇಕರ ನಂಬಿಕೆಯಂತೆ ಉಡುಪಿಯ ದೇವಸ್ಥಾನದಲ್ಲಿ ಅವರಿಗೆ ಪ್ರವೇಶ ದೊರೆಯದೆ ಹೋದಾಗ ದೇವಸ್ಥಾನದ ಹಿಂದೆ ನಿಂತು ಅವರು ಹಾಡತೊಡಗಿದರಂತೆ. ಆಗ ಆಗ ಹಿಂಭಾಗದ ಗೋಡೆ ಒಡೆದು ಶ್ರೀಕೃಷ್ಣನ ಹಿಮ್ಮುಖವಾಗಿ ತಿರುಗಿ ತಿರುಗುತ್ತಂತೆ. ಈಗ ಅದನ್ನು ಕನಕನ ಕಿಂಡಿ ಎಂದು ಕರೆಯಲಾಗಿದೆ. ನಮ್ಮ ಜೀವನಕ್ಕೆ ದಾರಿದೀಪವಾಗಬಲ್ಲ ದಾಸ ಸಾಹಿತ್ಯವನ್ನು ಓದೋಣ, ನಮ್ಮ ಜೀವನ ಜೀವನದಲ್ಲಿ ಅಳವಡಿಸಲು ಕೊಳ್ಳ ಪ್ರಯತ್ನಿಸೋಣ ಎಂದು ಹೇಳುತ್ತಾ ನನ್ನ ಪುಟ್ಟ ಭಾಷಣಕ್ಕೆ ವಿರಾಮ ಹೇಳುತ್ತೇನೆ. ಧನ್ಯವಾದಗಳು.